हब्ब हार्दिक शुभाशय ಒಂದೊಮ್ಮೆ ಕಶ್ಯಪ ಮಹಾಮುನಿಗಳು ಲೋಕ ಕಲ್ಯಾಣಕ್ಕಾಗಿ ಮಹಾಯಾಗವನ್ನು ಕೈಗೊಳ್ಳಲು ಸಂಕಲ್ಪಿಸಿದಾಗ ಆ ಯಾಗದ ಹವಿಸ್ಸನ್ನು ಸ್ವೀಕರಿಸಲು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿದುಕೊಳ್ಳಲು ಋಗು ಮಹರ್ಷಿಗಳು ವೈಕುಂಠಕ್ಕೆ ಬಂದಾಗ ಮಹಾವಿಷ್ಣು ಮಹಾಲಕ್ಷ್ಮಿಯೊಂದಿಗೆ ಶೃಂಗಾರ ರಸಮಯದಲ್ಲಿ ಮೈಮರೆತಿರುತ್ತಾರೆ ಕೂಗಿದರೂ ಓಕುಡದ ಮಹಾವಿಷ್ಣುವಿನ ವರ್ತನೆಗೆ ಕ್ರೋಧಗೊಂಡ ಮೃಗು ಮಹರ್ಷಿಗಳು ಅವನ ವಕ್ಷ ಬದಿಯುತ್ತಾರೆಷ್ಣ ವಾಸಸ್ಥಳಕ್ಕೆ ಉಪಚರಿಸಿದ ಮಹಾವಿಷ್ಣುವಿನ ಮೇಲೆ ಕೋಪಗೊಂಡು ವೈಗುಂಟವನ್ನು ತೊರೆದು ಭೂಲೋಕಕ್ಕೆ ಬರುತ್ತಾರೆ ಆಗ ಎದುರಾದ ಕರವೀರನೆಂಬ ಹಸುರನು ಮಹಾಲಕ್ಷ್ಮಿಯ ಸೌಂದರ್ಯಕ್ಕೆ ಮಾರು ಹೋಗಿ ಸೇಡು ತೀರಿಸಿಕೊಳ್ಳಲು ಆರುಟಿಸುತ್ತಾ ಬರುತ್ತಾನೆ ಎಲೈ ಮಹಾಲಕ್ಷ್ಮಿ ನನ್ನ ಮಗ ಕರಬೀರನನ್ನು ಸಂಹರಿಸಿದ ನಿನ್ನ ಒಡಲ ಬಿಸಿ ನೆತ್ತರನ್ನು ಭೂಮಿಗೆ ಹರಿಸಿ ನನ್ನ ಮಗ ಕರಬೀರನ ಆತ್ಮಕ್ಕೆ ಶಾಂತಿ ನೀಡದೆ ಬಿಡಲಾರ ಈ ಕೋಲಾಸುರ ನನ್ನ ಗುರುವಿಗೆ ನೀನು ಕಡಗಡ ನಡುಗುತ್ತವೆ ಅಡಗಿಕೊಳ್ಳುತ್ತಿರುವ ನನ್ನೆದುರು ಇಷ್ಟು ನಮಗೆ ಬರ ಬಲಾವಧಗಳ ಪರಿಚಯ ಲೋಕ ಲೋಕಗಳಿಗೂ ತಿಳಿಯುವಂತಾಗಲಿ ಹೇಗೆ ನನ್ನೆದುರು ಬರದು ಭಯವೇ Oh high ಬಿಟ್ಟೆಯಾ ಬಂದೇ ಬಿಟ್ಟೆಯಾ ನನ್ನ ಮಗನನ್ನು ಕೊಂದ ವಂಚಕಿ ಇನ್ನು ನಿನ್ನನ್ನು ಉಳಿಸಲಾರೆ ನಿನ್ನ ರುಂಡ ಮುಂಡಗಳನ್ನು ಚಂಡಾಡಿ ನನ್ನುದರ ಉರಿಯನ್ನು ಆರಿಸಿಕೊಳ್ಳುತ್ತೇನೆ ಏ ಕೋಲಾಸುರ ಮತ್ತೆ ಭ್ರಷ್ಟನಂತೆ ಮಾತಾಡಬೇಡ ನಿನ್ನ ಮಗ ಕರವೀರ ಮಾತೃ ಸ್ವರೂಪಳಾದ ನನ್ನಲ್ಲಿ ಮೋಹಗೊಂಡು ತನ್ನನ್ನು ಒರಿಸುವಂತೆ ಪೀಡಿಸಿದ ಪರಿಪರಿಯಾಗಿ ಅರ್ಥ ಸಂಹಾರ ಈಗ ನೀನಾದರೂ ಆ ಗತಿಯನ್ನು ತಂದುಕೊಳ್ಳದೆ ಶರಣಾಗಿ ಕ್ಷಮೆ ಕೇಳು ಜೀವದಾನ ಮಾಡುತ್ತೇನೆ ಏನೆಂದೇ ನಾವು ನಿನಗೆ ಶರಣಾಗಿ ಕ್ಷಮೆ ಕೇಳಿದರೆ ನೀನು ನನಗೆ ಜೀವದಾನ ಮಾಡುವೆಯಾ ಅಯ್ಯೋ ಬರುಡೆ ತ್ಲೋಕಗಳನ್ನೇ ನಡುಗಿಸುವ ಈ ಕೋಲಾಸುರ ಎಷ್ಟು ಹೆಣ್ಣಿನ ಬಳಿ ಕ್ಷಮೆ ಕೇಳಿ ಜೀವದಾನ ಪಡೆಯಬೇಕೆ ಅದೆಂದಿಗೂ ಸಾಧ್ಯವಿಲ್ಲ ಈ ಕೋಲಾಸುರನ ಎದುರಲ್ಲಿ ನಿಂತಿರುವ ನೀನು ಮೊದಲು ನಿನ್ನ ಜೀವ ಉಳಿಸಿಕೊಳ್ಳುವ ಮಾರ್ಗ ಹುಡುಕಿಕೋ ಹ್ಮ್ ಸಿದ್ಧರಾಗು ಸಮರಕ್ಕೆ ಮಹಾಲಕ್ಷ್ಮಿ ಬರಿ ಮಹಾಲಕ್ಷ್ಮಿ ಎಲ್ಲವೋ ಧ್ರುವ ನಿನ್ನ ಅವಸಾನದ ಅಸ್ತ್ರವಾಗಿ ಬಂದಿರುವ ಕಾಡಿ ರೂಪದ ದುರ್ಗಾವತಾರಿ ನಾನದೆಷ್ಟು ತಿಳಿ ಹೇಳಿದರೂ ನನ್ನಿಂದಲೇ ಅಂತ್ಯ ಬಯಸುತ್ತಿರುವ ಇದೋ muito

ಈ ಸ್ಥಳದಲ್ಲಿ ನೀನು ನೆಲೆಸಿ ನಿನ್ನ ಮಹಾಲಕ್ಷ್ಮಿ ಎಂಬ ಹೆಸರಿನಿಗೆ ನನ್ನ ಹರು ನನ್ನ ಮಗ ಕಡವೀರದ ಹೆಸರು ಚಿರಕಾಲ ಭಕ್ತರ ಸ್ಮರಣೆಯಲ್ಲಿರುವಂತೆ ವರ ಹೊರ ನೀಡುತ್ತಾರೆ ಈ ರೀತಿ ಕೋಲಾರುರನಿಗೆ ವರ ನೀಡಿದ ಮಹಾಲಕ್ಷ್ಮಿ ಕೋಲಾರುರಪುರ ಅಂದರೆ ಇಂದಿನ ಕೊಲ್ಲಾಪುರದಲ್ಲಿ ನೆಲೆಸಿ ಕೊಲ್ಲಾಪುರ ಮಹಾಲಕ್ಷ್ಮಿ ಕರವೀರ ನಿವಾಸಿನಿ ಎಂದು ಪ್ರಸಿದ್ಧಿಯಾಗಿ ಇಂದಿಗೂ ನಂಬಿ ಬಂದ ಭಕ್ತರನ್ನು ಆಶೀರ್ವದಿಸುತ್ತಿದ್ದಾರೆ ಶ್ರೀಲಕ್ಷ್ಮೀ ಶ್ರೀ